ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Nagesh udagi ಯೂಟ್ಯೂಬ್ ಚಾನಲ್ಗೆ ತಮಗೆ ಆತ್ಮೀಯವಾದಂಥ ಸ್ವಾಗತ. ಈ ಒಂದು ವಿಡಿಯೋ ಮುಖಾಂತರ ಐ ಪಿ ಎಲ್ ಬೆಟ್ಟಿಂಗ್ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಕೊಡಬೇಕಂತೇಳಿ ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸ್ನೇಹಿತರೆ, ಈಗಾಗಲೇ ಐ ಪಿ ಎಲ್ ಶುರುವಾಗಿ ಅದರ ಮನರಂಜನೆಯನ್ನು ತಾವೆಲ್ಲರೂ ಪಡೆಯುತ್ತಿದ್ದೀರಿ. ಈ ಐ ಪಿ ಎಲ್ ಅನ್ನೋದು ಒಂದು ಆ, ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾ ಪ್ರೇಮಿಗಳಿಗೆ ಒಂದು ಹಬ್ಬ ಇದ್ದಾಗೆ. ಆ ಐ ಪಿ ಎಲ್ ಆಟವನ್ನು ನೋಡಿ ನಾವೆಲ್ಲರೂ ಸಂತೋಷ ಪಡಬೇಕೇ ಹೊರತು ಅದರಿಂದ ನಾವು ಯಾರೂ ಹಾಳಾಗಬಾರ್ದು. ಈ ಐ ಪಿ ಎಲ್ ಬೆಟ್ಟಿಂಗ್ ಅಂದ ಕೂಡಲೇ ನಮಗೆ ನೆನಪಾಗುವಂಥ ಒಂದೇ ಆ್ಯಪಪ್ಪ ಯಾವುದಪ್ಪ ಅಂದ್ರೆ ಡ್ರೀಮ್ ಎಲೆವೆನ್. ಕೇವಲ ನಲವತ್ತೊಂಬತ್ತು ರೂಪಾಯಿ ಹಾಕಿ ಒಂದು ಕೋಟಿ ಗೆಲ್ಲಿ. ಮೈ ಎಲೆವೆನ್ ಸರ್ಕಲ್ ಒಂದು ರೂಪಾಯಿ ಹಾಕಿ ಒಂದು ಕೋಟಿ ಗೆಲ್ಲಿ. ಮತ್ತು ಆ ಸರ್ಕಲ ಈ ಸರ್ಕಲ ನೂರ ಎಂಟು ಸರ್ಕಲ್ಗಳದಾವ. ಆ ಸರ್ಕಲ್ದಾಗ ಬಿದ್ದವರು ವಾಪಸ್ಸಂತೂ ಯಾರೂ ಬಂದವರಂತೂ ಬಂದವರಂತೂ ನಾವು ನೋಡೇ ಇಲ್ಲ. ನಮ್ಮ ಸುತ್ತಮುತ್ತ ಅಂತೂ ಒಂದು ಕೋಟಿ ರೂಪಾಯಿ ಗೆದ್ದವರಂತೂ ಆ, ನಾವು ಇಲ್ಲಿವರೆಗೆ ನಾನು ಯಾರಿಗೂ ನೋಡಿಲ್ಲ. ನೀವು ಏನಾದರೂ ನೋಡಿದ್ರಪ್ಪ ಅಂತಂದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಆದರೆ ಇದು ಎಂಥ ಚಟಪ್ಪ ಅಂತಂತಂದ್ರೆ ಆ, ಬೆಕ್ಕಿಗೆ ಕೋಳಿ ಮರಿ ಆಸೆ ತೋರಿಸ್ದಂಗೆ. ಫಸ್ಟ್ ನಾವು ನಲವತ್ತೊಂಬತ್ತು ರೂಪಾಯಿ ಹಾಕೋಣ, ಒಂದಿನ ಎರಡು ದಿನ ಏನೋ ಆರು ರೂಪಾಯಿ ಬರ್ತದೆ, ಸಾವಿರ ಬರ್ಬೋದು, ಎರಡು ಸಾವಿರ ಬರ್ಬೋದು, ಐದು ಸಾವಿರ ಬರ್ಬೋದು. ಇಷ್ಟು ಬಂದ ಕೂಡಲೇ ನಾವು ಎಲ್ಲೋ ಒಂದು ಕಡೆ ದುಡ್ಡು ಬರ್ಬೋದು, ರಾತ್ರೋರಾತ್ರಿನ ಆ, ಶ್ರೀಮಂತ ಆಗ್ಬೋದು, ಕಾರ್ ತೊಗೋಬೋದು, ಬಿಲ್ಡಿಂಗ್ ತೊಗೋಬೋದು, ನಮ್ಗೆ ಆಗ್ಲೋ ಆಗ್ಲಾರ್ದವ್ರು ಎದ್ದಿರು ಎದೆ ಉಬ್ಬಿಸಿ ತಿರ್ಗಾಡ್ಬೋದು ಅಂತೇಳಿ ದುಡ್ಡು ಹಾಕಿ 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 ಲಕ್ಷ ಎರಡು ಲಕ್ಷ ರೂಪಾಯಿ ಸಾಲ ಮಾಡಿ ಊರು ಬಿಟ್ಟು ಓಡೋಗಂಥ ಆ, ಸ್ನೇಹಿತರು ನಮ್ಮಲ್ಲೇ ಇದ್ದಾರೆ. ಒಂದು ನಿಜ ಘಟನೆ ಹೇಳ್ತೀನಿ. ಆ, ನನ್ನೊಬ್ಬ ಸ್ನೇಹಿತ ಈ ಐ ಪಿ ಎಲ್ ಬೆಟ್ಟಿಂಗ್ನಲ್ಲಿ ಸಾಲ ಮಾಡಿ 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 ತಾನು ಊರು ಬಿಟ್ಟು ಹೋದ. ತಾನು ಸಾಲ ಮಾಡಿ ಊರು ಬಿಟ್ಟು ಹೋದ ಸುದ್ದಿಯನ್ನು ತನ್ನ ತಂದೆ ಕೇಳಿ ಮ್, ಎದೆ ಒಡೆದು ಸತ್ತೋದ. ಈಗ ಆ ಸಾಲವನ್ನು ತಾಯಿ ತೀರಿಸಿದ್ದಾಳ. ಇದು ನಿಜ. ಆದ್ರೆ ಒಂದು ಮಾತು ಸತ್ಯವಾಗಿ ಹೇಳ್ತಿದ್ದೀನಿ ಕೇಳಿ. ಈ ಐ ಪಿ ಎಲ್ ಬೆಟ್ಟಿಂಗ್ ಅನ್ನೋ ಚಟ ನಿನ್ನ ಒಬ್ಬನ ಕೊಂದ್ರ ಆ ಸಾಲ ಎಂಬ ಚಿಂತೆ ನಿನ್ನ ಕುಟುಂಬವನ್ನೇ ಕೊಲ್ತದ, ನೆನಪಿರಲಿ. ದಯವಿಟ್ಟು ಯಾರೂ ಬೆಟ್ಟಿಂಗ್ ಆಡಕ್ಕೆ ಹೋಗ್ಬೇಡ್ರಿ. ಅದರಲ್ಲೂ ಈ ಡ್ರೀಮ್ ಎಲೆವೆನ್ ಹೆಂಗಪ್ಪ ಅಂತಂದ್ರೆ ನಾವು ಫಸ್ಟಿಗೆ ನಲ್ವತ್ತೊಂಬತ್ತು ರೂಪಾಯಿ ಹಾಕೋಣ, ಆ, ನಾವೇ ಒಂದು ಇವತ್ತು ಒಂದು ಕೋಟಿ ರೂಪಾಯಿ ನಾವೇ ಗೆತ್ತೀವನಪ್ಪ ಅಂತ ನಮಗೆ ಅನಿಸ್ತದೆ. ಆಮೇಲೆ ಗೊತ್ತಾಗ್ತದೆ ನಾವು ತೊಗೊಂಡು ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಅಲ್ಲಿ ಆಟನೇ ಆಡಿರಲ್ಲ, ಅಥವಾ ಅವರಿಬ್ಬರು ಆಡ್ರೆ ಉಳಿದ ಪ್ಲೇಯರ್ ಆಡಲ್ಲ, ಉಳಿದ ಪ್ಲೇಯರ್ ಆಡ್ರೆ ವೈಸ್ ಕ್ಯಾಪ್ಟನ್ ಕ್ಯಾಪ್ಟನ್ ಆಡಲ್ಲ, ವೈಸ್ ಕ್ಯಾಪ್ಟನ್ ಕ್ಯಾಪ್ಟನ್ ಚಂದ ಆಡೋ ಟೈಮಿಗೆ ನಾವು ತೊಗೊಂಡಿರುವಂಥ ಬಾಲರೇ ಕ್ಯಾಪ್ಟನ್ ವಿಕೆಟ್ ತೆಗಿತಾನೆ. ನಾವು ಆಮೇಲೆ ಗೊತ್ತಾಗ್ತದೆ ನಮ್ಮ ಒಂದು ಕೋಟಿ ಎಲ್ಲ ನಮ್ಮ ರೊಕ್ಕ ನಮ್ಗೆ ಬಂದ್ರೆ ಸಾಕಪ್ಪ ಶಿವನೇ ಅಂಬಂಗೆ ಅನಿಸ್ತದೆ. ಎಲ್ಲೋ ಈ ಒಂದು ಆ್ಯಪ್ಗಳನ್ನ ಎಡಿಟ್ ಮಾಡ್ಬೋದೇನಪ್ಪ ಅಂತೇಳಿ ನನಗೆ ಅನಿಸ್ತದೆ. ಯಾಕಪ್ಪ ಅಂತಂದ್ರೆ ಇವತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಎಷ್ಟು ಮುಂದುವರೆದಪ್ಪ ಅಂತಂದ್ರೆ ಭೂಮಿಯಿಂದ ನಾಲ್ಕುನೂರು ಕಿಲೋಮೀಟ್ರ್ ಆಚೆ ಇರುವಂಥ ಇಂಟರ್ನ್ಯಾಷನಲ್ ಸ್ಪೇಸ್ಗೆ ನಮ್ಮ ಭೂಮಿಯಿಂದ ಇನ್ನೊಂದು ರಾಕೆಟನ್ನು ಕಳಿಸಿ ಗಂಟೆಗೆ ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ಸ್ಪೀಡ್ ಇರುವಂಥ ಆ ಸ್ಪೇಸಿಗೆ ಈ ರಾಕ್ ಈ ರಾಕೆಟನ್ನು ಫಿಟ್ ಮಾಡಿ ಮತ್ತು ಅದರಲ್ಲಿರುವಂಥ ವ್ಯಕ್ತಿಗಳನ್ನು ವಾಪಸ್ ಭೂಮಿಗೆ ತರ್ತಾರಪ್ಪ ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಎಷ್ಟು ಮುಂದುವರೆದದ. ಅಂಥದ್ರಲ್ಲಿ ಈ ಆ್ಯಪ್ ಕೇವಲ ಒಂದು ಎರಡು ಮೂರು ಸೆಕೆಂಡಲ್ಲಿ ಎಡಿಟ್ ಆಗಲ್ಲ ಅಂತ ಯಾವ ಆಧಾರದ ಮೇಲೆ ನಾವು ಅನ್ಕೋಬೇಕು? ಈ ಐ ಪಿ ಎಲ್ ಶುರು ಆಯ್ತಪ್ಪ ಅಂದ್ರೆ ಭಾಳಷ್ಟು ಮಂದಿ ಇದೊಂದು ಬೆಟ್ಟಿಂಗ್ ಸೀಸನಪ್ಪ, ಇದ್ರಾಗ ದುಡ್ಡು ಮಾಡ್ಕೋಬೋದು ಅಂತಂದು ಭಾಳ ಮಂದಿ ತಿಳ್ಕೊಂಡಿರ್ತಾರೆ. ಇದೊಂದು ರೊಕ್ಕ ಗಳಿಸ್ಲಕ್ಕೆ ಒಳ್ಳೆ ಸೀಸನು ಅಂತಿಸಿ. ಆದ್ರೆ ಒಂದು ತಿಳ್ಕೊರಿ, ಐ ಪಿ ಎಲ್ ಬೆಟ್ಟಿಂಗ್ ಇದ್ದು ಬಿದ್ದು ಭಾಳಷ್ಟು ಕುಟುಂಬ ಆ, ನಾಶ, ಸರ್ವನಾಶ ಆಗ್ಯಾವ. ಅದರ ಉದ್ಧಾರ ಆದಂಥ ಕುಟುಂಬ ಒಂದೂ ಇಲ್ಲ. ನೋಡ್ರಿ, ಕ್ರಿಕೆಟ್ ಆಡೋರವರು, ಗೆಲ್ಲೋರವರು, ಸೋಲೋರವರು, ಖುಷಿ ಪಡೋರವರು. ಅದನ್ನು ನೋಡಿ ನಾವು ಖುಷಿ ಪಡಬೇಕೇ ಹೊರತಾಗಿ ಅದರ ಹಿಂದೆ ಬಿದ್ದು ನಮ್ಮ ಕುಟುಂಬವನ್ನು ನಾವು ಸರ್ವನಾಶ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೋಡ್ರಿ, ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಐ ಪಿ ಎಲ್ ಬಗ್ಗೆ ಪ್ರಮೋಷನ್ ಮಾಡೋರು ಕೂಡ ಇರ್ತಾರೆ. ಹೆಂಗಪ್ಪ ಅಂದ್ರೆ, ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿರಿ, ನನ್ನ ಫೇಸ್ಬುಕ್ ಫಾಲೋ ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿರಿ, ನಾನು ಹೇಳಿದ ಟಾಸ್ ಆಗ್ತದ, ನಾನು ಹೇಳಿದ ಪ್ಲೇಯರೇ ಆಡ್ತಾನ, ನಾನು ಹೇಳಿದ ಟೀಮೇ ವಿನ್ ಆಗ್ತದ, ಹಾಗಾಗಿ ನನಗೆ ಫಾಲೋ ಮಾಡ್ರಿ ಅಂತೇಳಿ ಪ್ರಮೋಷನ್ ಮಾಡೋರು ಕೂಡ ಇರ್ತಾರೆ. ಅವ ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಡೈಲಿ ಆಗ್ತಿತ್ತಪ್ಪ ಅಂದ್ರೆ ಅವ ಯಾಕೆ ನಿಮ್ಮ ಎದುರು ಭಿಕ್ಷೆ ಬಿಡ್ತಿದ್ದಾನೆ? ಅವನೇ ಒಂದು ಐ ಪಿ ಎಲ್ ಟೀಮ್ ಮಾಡಿಸಿ ಆ ಟೀಮಿನ ಓನರ್ ಆಗಿ ಅವನೇ ಒಂದು ಐ ಪಿ ಎಲ್ ಟೀಮನ್ನು ಆಡಿಸ್ತಿದ್ದ. ಅವೆಲ್ಲ ಸುಳ್ಳು ಸುದ್ದಿ ಇರ್ತಾವೆ, ನಂಬ್ಲಕ್ಕೆ ಹೋಗ್ಬೇಡ್ರಿ. ಸುಮ್ಮ ಸುಮ್ಮನೆ ಸಾಲ ಮಾಡಿಕೊಂಡು ಸಾಲಗಾರರ ಮನೆಗೆ ತಿರುಗಾಡೋದು ತಿರುಗಾಡೋದು ಆ, ಮನೆ ಎದುರು ನಮ್ಮ ಅಪ್ಪ ಅವನ ಇಜ್ಜತ್ತು ತೆಗೆಯೋದು, ಇವೆಲ್ಲ ಯಾಕೆ ಬೇಕು ರೀ? ಆಡೋರ್ನು ಖುಷಿಯಾರ, ಆಡ್ಸೋರ್ನು ಖುಷಿಯಾರ. ಆ ಆಟವನ್ನು ನೋಡಿ ನಾವು ಖುಷಿಯಾಗಿರೋಣ. ಇದಕ್ಕೂ ಮೀರಿ ಐ ಪಿ ಎಲ್ ಬೆಟ್ಟಿಂಗೇ ಆಡ್ತೀರಪ್ಪ ಅಂದ್ರೆ ಬೆಟ್ಟಿಂಗ್ ಆಡೋರಿಗೆ ಬೆಸ್ಟ್ ಆಫ್ ಲಕ್. ಬೆಟ್ಟಿಂಗ್ ಆಡಿ ಸಾಲ ಮಾಡಿ ಊರು ಊರು ಬಿಡೋರಿಗೆ ಹ್ಯಾಪಿ ಜರ್ನಿ. ಧನ್ಯವಾದಗಳು. Thank you.